ಕತೆ ನಿಮ್ದೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತು ಫಿಕ್ಷನಲ್ ಕಥೆನ ನೋಡಿದ್ದ ಕೇಳಿದ್ದ ಎಕ್ಸ್ಪೀರಿಯನ್ಸ್ ಮಾಡಿದ್ದ ಅನ್ನೋದು ಒಂದು ಕುತೂಹಲ ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಆಕ್ಚುಲಿ ಇದು ಕತೆ ಯಾವುದೇ ಬುಕ್ಕಲ್ಲಿ ಓದಿದ್ದಾಗ್ಲಿ ಇನ್ನೊಂದಾಗ್ಲಿ ನಾನು ನೋಡಿದ್ದಾಗ್ಲಿ ಇಲ್ಲ ದತ್ತಣ್ಣ ನನ್ನ ಹತ್ರ ಬಂದರು ಬಂದಾಗ ಅವ್ರೊಂದು ಕತೆ ಹೇಳಿದ್ರು ಸೊ ಕತೆ ಹೇಳಿದಾಗ ಸರ್ ನಾನು ನಾನೊಂದು ಫಿಲಿಂಗ್ ಮಾಡಬೇಕಂತ ತುಂಬ ಓದಾಡ್ತಾ ಇದ್ದೀನಿ ನಮ್ಗೆ ಚಾನ್ಸ್ ಕೊಡಿ ಸರ್ ಸರಿ ಯಾವ ಜನ ಮಾಡ್ತಾ ಇದ್ದೀರಾ ಆ ಕತೆ ಹೇಳಿ ಅಂತ ಹೇಳಿದೆ ಒಂದು ಲೈನ್ ಹೇಳಿದ್ರು ಸೊ ಲೈನ್ ಹೇಳಿದ ತಕ್ಷಣ ನಾನು ಮಾಡಿದೆ ಸೊ ದತ್ತ ಸೇಮ್ ಜಾನರ್ ನಾನೊಂದು ಲೈನ್ ಹೇಳ್ತೀನಿ ನಿಮ್ಗೆ ಏನು ಅನ್ಸುತ್ತೆ ಅದನ್ನ ಯೋಚನೆ ಮಾಡಿ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳಿದೆ ಸೊ ದತ್ತಾತ್ರೇಯ ಅವ್ರಿಗೆ ಹೇಳಿದ್ಮೇಲೆ ನಾನೊಂದು ಲೈಟ್ ಲೈಟಾಗಿ ಒಂದು ಲೈನ್ ಸುಮ್ಮನೆ ಹಂಗೆ ಗ್ಲಾನ್ಸ್ ಮಾಡಿ ಅವ್ರಿಗೆ ಹೇಳಿದೆ ಹೇಳಿದ್ಮೇಲೆ ಸರ್ ಈ ಕಥೆನೇ ಮಾಡೋಣ ಸರ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು ಸೊ ಅದಾದ್ಮೇಲೆ ಅದ್ರ ಬಗ್ಗೆ ದತ್ತಾತ್ರೆಯವ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ ಅವ್ರು ಒಂದು ಸಿಕ್ಸ್ ಮಂತ್ ಆಗೋವ್ರಿಗೂ ಕೈಗೂ ಸಿಗ್ಲಿಲ್ಲ ಎಲ್ಲಿ ಹೋದ್ರು ಅನ್ನೋದು ಗೊತ್ತಿಲ್ಲ ಸೊ ಒಂದು ಸಿಕ್ಸ್ ಮಂತ್ ಆದ್ಮೇಲೆ ಒಂದು ಫೋನ್ ಮಾಡೋದು ನನಗೆ ಸರ್ ನಿಮ್ಮನ್ನು ಮೀಟ್ ಮಾಡಬೇಕು ಸರ್ ಅಂತ ಸರಿ ಬನ್ನಿ ಪರವಾಗಿಲ್ಲ ಆಫೀಸಿಗೆ ಬನ್ನಿ ಅಂದೆ ಆಫೀಸಿಗೆ ಬಂದರು ಬಂದುಬಿಟ್ಟು ಸರ್ ನೀವು ಹೇಳಿದ್ರಲ್ಲ ಸರ್ ಕತೆನ ಅದನ್ನು ನಾನು ಫುಲ್ಲು ಚಿತ್ರಕಥೆ ಮಾಡಿದ್ದೀನಿ ಸರ್ ಒಂದ್ಸರಿ ಕೇಳಿ ಸರ್ ಅಂತ ವೆರಿ ಗುಡ್ ಹೇಳಿ ಅಂದೆ ಸೊ ದತ್ತ ಫುಲ್ ರೀಡಿಂಗ್ ಕೊಟ್ಟರು ರೀಡಿಂಗ್ ಕೊಟ್ಟ ತಕ್ಷಣ ನನಗೆ ಶಾಕ್ ಆಗೋಯ್ತು ನನ್ನ ಮೈಂಡಲ್ಲಿ ಆ ಕಥೆ ಬಗ್ಗೆ ಏನೇನ್ ಇತ್ತು ಅದನ್ನೆಲ್ಲ ಆ ಮನಸ್ಸು ಅರ್ಥ ಮಾಡಿಕೊಂಡು ಭಾಳ ಬ್ಯೂಟಿಫುಲ್ ಆಗಿ ಮಾಡಿದ್ರು ನಾನು ಇದ್ಬಿಟ್ಟು ಅದು ಮಾಡಿದೆ ಅದಣ ಈ ಫಿಲಿಮ್ ಮಾಡೋಣ ನಾವು ತಲೆ ಕೆಟ್ಟಿಸ್ಕೊಬೇಡಿ ಸೊ ಏನೇನು ಮಾಡಬೇಕು ಅನ್ನೋದನ್ನ ಇದನ್ನ ಸ್ವಲ್ಪ ಡೈಲಾಗು ಅದನ್ನೆಲ್ಲ ಯೋಚನೆ ಮಾಡಿ ಒಂದು ಸ್ಕ್ರೀನ್ ಇನ್ನೊಂದು ಸ್ವಲ್ಪ ಕುತ್ಕೊಂಡು ವರ್ಕ್ ಮಾಡಿ ಆಮೇಲೆ ಫಿಲಿಮ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪ್ಲಾನ್ ಮಾಡಿದ್ವಿ ಕೋವಿಡ್ ಬಂದ್ಬಿಡ್ತು ಒಂದು ಟೂ ಇಯರ್ಸು ಪಾಪ ಟಚ್ಚೇ ಇಲ್ಲ ನನಗೆ ನಾವು ಫಿಲಿಮ್ ಬಗ್ಗೆಯೂ ಒಂದು ಗಮನವೇ ಇಲ್ಲ ಇಂಟ್ರೆಸ್ಟು ಹೊಟ್ಟೋಗ್ತೀವಿ ಸಿನಿಮಾ ಮಾಡೋ ಇಂಟ್ರೆಸ್ಟು ಓಟೋಯ್ತು ಕೊನೆಗೆ ಲಾಸ್ಟಲ್ಲಿ ದತ್ತಾತ್ರೇಯ ಅವರು ಫೋನ್ ಮಾಡಿ ಸರ್ ತುಂಬ ಓದಾಡ್ತಾ ಇದ್ದೀನಿ ಸರ್ ಹೆಲ್ತು ಇಶ್ಯೂ ಆಗ್ಬಿಟ್ಟಿದೆ ಸರ್ ಪಾಪ ಫಿಲಿಮ್ ಮಾಡಬೇಕು ಅಂದ್ಬಿಟ್ಟು ಅವರು ಊರಿಂದ ಎಲ್ಲ ಪಾಪ ಹಳ್ಳಿಯಿಂದ ಬಂದಿದ್ದವರು ತುಂಬ ಹೆಲ್ತ್ ಎಲ್ಲ ಇಶ್ಯೂ ಆಗ್ಬಿಟ್ಟಿದೆ ಸರ್ ಕೋವಿಡ್ ಆಗಿ ಲಾಕ್ಡೌನ್ ಓಪನ್ ಆದ ತಕ್ಷಣ ಕಾಲ್ ಮಾಡಿದ್ರು ಸೊ ಬನ್ನಿ ಅಂತಂದೆ ಬನ್ನಿ ಸರ್ ಇದೇನು ಸರ್ ನನಗೆ ಪಾಪ ತುಂಬ ಕಷ್ಟ ಆಗ್ತಿದೆ ಸರ್ ತಲೆ ಕೆಡ್ಸ್ಕೊಬೇಡಿ ಫಿಲಿಮ್ ಮಾಡ್ತೀನಿ ನಾನು ಬಟ್ ದುಡ್ಡಿಲ್ಲ ಫಿಲಿಮ್ ಮಾಡೋಣ ತಲೆ ಕೆಡ್ಸ್ಕೊಬೇಡಿ ಅಂದ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಟು ಜಯದೇವ್ ಹಾಸ್ಪಿಟ್ಲಿಗೆ ಕಲ್ಸ್ಕೊಟ್ಟು ಅಲ್ಲಿ ನನ್ನ ಫ್ರೆಂಡ್ ಒಬ್ರು ಇದ್ರು ಅವ್ರಿಗೆ ಹೇಳಿದೆ ಅವ್ರಿಗೆ ಇ ಸಿ ಜಿ ಏನೇನಿದೆಯೋ ಎಲ್ಲ ಮಾಡಿಸ್ಬಿಡಿ ಅವ್ರೇನೋ ಪ್ರಾಬ್ಲಮ್ ಇದ್ದರೆ ನೋಡೋಣ ಅಂತ ಪಾಪ ಹೋಗಿ ಎಲ್ಲ ಚೆಕ್ ಬಂದು ಫೋನ್ ಮಾಡಿದ್ರು ಸರ್ ನನಗೆ ಏನೂ ಪ್ರಾಬ್ಲಮ್ ಇಲ್ಲ ಸರ್ ಅಲ್ಲಿಗೆ ಗೊತ್ತಾಯಿತು ಸಿನಿಮಾ ಪ್ರಾಬ್ಲಮ್ ಅಂತ ಸೊ ಅವಾಗ ಪ್ಲಾನ್ ಮಾಡಿದ್ವಿ ಸಿನಿಮಾ ಮಾಡೇ ಬಿಡೋಣ ಏನಾರ ಮಾಡಿ ಅಂತ ಸಿನಿಮಾ ಮಾಡಕ್ ಹೊರಟಿದೀವಿ ಬಟ್ ಲಾಕ್ಡೌನ್ ಆಗಿದೆ ಬಿಸ್ನೆಸ್ ಎಲ್ಲ ಬರ್ಬಾತ್ ಆಗೋಗ್ಬಿಟ್ಟಿದೆ ಎಲ್ಲೂ ದುಡ್ಡಿಲ್ಲ ಗಾಂಧಿನಗರ ಚಿತ್ರಾನ ಹೋಗ್ಬಿಟ್ಟಿದೆ ಏನ್ ಮಾಡಬೇಕು ನಮ್ಮ ಪಾರ್ಟ್ನರ್ ಇದ್ರು ಪಿ ಟು ಅಂದ್ರೆ ಪರಮೇಶ್ ಪ್ರೇಮ್ ಪಾರ್ಟ್ನರ್ ಫೋನ್ ಮಾಡಿದ್ರೆ ಪ್ರೇಮ್ ಮುನ್ಫಲಿ ಮಾಡೋಣ ಅನ್ಕೊಂಡಿದೀನಿ ಅಂದ್ರೆ ಅವ್ರು ಯಾಕೋ ಗುರಾಯ್ಸಿದ್ರು ಈಗಲೇ ಮಾಡಿದ್ರೆ ಡ್ರೆಸ್ ನನ್ನ ಯಾಕೋ ಹೊಸ ಸ್ಕಿಚ್ ಆಗ್ತಾ ಇದಾರೆ ಅಂತ ಆಯ್ತು ಮಾಡಿ ಪರವಾಗಿಲ್ಲ ನಾನ್ ಒಂದು ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆಗ್ಬೇಕು ಯಾವ್ದಾರ ಬಂದ್ರೆ ಮಾಡೋಣ ಅಂತ ಅಂದವರು ಒಂದ್ ಮೂರ್ ನಾಲ್ಕು ತಿಂಗಳು ಕೈಗೆ ಸಿಗ್ತಾ ಇಲ್ಲ ಫೋನ್ ಮಾಡಿದ್ರೆ ನಾನು ಅಲ್ಲಿದ್ದೀನಿ ದೂರ ಇದ್ದೀನಿ ದೂರ ಇದ್ದೀನಿ ಸೊ ನನಗೆ ಗೊತ್ತಾಗೋಯ್ತು ನೀನ್ ನಾನು ಹಾಳು ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಪ್ರೇಮು ನನಗೊಂದ್ ಸ್ವಲ್ಪ ದೂರ ಹೋಗಿ ಸ್ಟಾರ್ಟ್ ಮಾಡಿದ್ರು ಸೊ ನಾನು ಏನ್ ಮಾಡುದಿ ಈ ಕತೆ ಬೇರೆ ಚೆನ್ನಾಗಿದೆ ನಾವು ಸಿನಿಮಾದವರು ಸಿನಿಮಾನೇ ಮಾಡ್ಬೇಕು ಸೊ ಫಸ್ಟ್ ಏನೋ ನಾವು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ಕೊಂಡು ಬಂದ್ಬಿಟ್ಟೆ ಅವಾಗ ನಂಗೆ ಮದುವೆ ಆಗಿರ್ಲಿಲ್ಲ ಈಗ ಏನಾದ್ರು ಸಿನಿಮಾ ಮಾಡೋಕೆ ಹೋಗ್ತಾ ಇದ್ರೆ ನಾನು ಐತಿ ಹಿಂಗೆ ಗುರಾಯಿಸ್ತಾಳೆ ಎಲ್ಲಿ ಹೋಗ್ತೀರಾ ಅಂತ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ ಯಾಕೆಂದ್ರೆ ಒಂಬತ್ತು ಫಿಲಿಮ್ ಮಾಡಿದೀನಿ ಸರ್ ಒಂಬತ್ತು ಫಿಲಿಮ್ ಮಾಡಿದ್ರು ನಮಗೆ ಗಾಂಧಿನಗರಲ್ಲಿ ಸಿನಿಮಾ ಪ್ರೊಡ್ಯೂಸರ್ಗೆ ನೆಲೆನೇ ಇಲ್ಲ ಅವನು ಸಿನಿಮಾ ಪ್ರೊಡ್ಯೂಸರ್ಗೆ ಮಾತ್ರ ಅವರು ಬಾಳು ಒಂಥರ ಗೋಲ್ಡ್ ತರ ಆಗೋಗ್ಬಿಟ್ಟಿದೆ ಇಂಡಸ್ಟ್ರಿ ದಯವಿಟ್ಟು ಇದನ್ನು ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೊಂಬಿಡಿ ನಾನು ಇಂಡಸ್ಟ್ರಿಗೆ ಬಂದ್ಮೇಲೆ ಏನಿಲ್ಲ ಅಂದ್ರೂ ಒಂದು ಐವತ್ತರವತ್ತು ಜನ ಪ್ರೊಡ್ಯೂಸರ್ಸ್ ಸೂಸೈಡ್ ಮಾಡ್ಕೊಂಡಿದ್ದಾರೆ ಇಂಥ ಕ್ರಿಟಿಕಲ್ ಫೀಲ್ಡ್ ನಮ್ಮ ಫೀಲ್ಡ್ ಅದರಲ್ಲೂ ಏನು ಸ್ಪೆಷಲಿ ಪ್ರೊಡ್ಯೂಸರ್ಗೆ ಪ್ರೊಡ್ಯೂಸರ್ಗೆ ಇಲ್ಲಿ ನೆಲೆ ಇಲ್ಲ ಬಹಳ ಫ್ಯೂ ಒಂದ್ ಎರಡ್ ಮೂರು ಪರ್ಸೆಂಟ್ ಅಷ್ಟೇ ಇಲ್ಲಿ ಬರ್ಕಕ್ಕಾಗದು ಪ್ರೊಡ್ಯೂಸರ್ ಒಂದು ಫಿಲಿಮ್ ಮಾಡ್ತೀನಿ ಅಂದ್ರೆ ಎಲ್ಲರೂ ಇರ್ತಾರೆ ಜೊತೆಲಿ ಈಗಂತೂ ಸಿನಿಮಾ ಮಾಡ್ಬಿಡ್ಬೋದು ರಿಲೀಸ್ ಮಾಡಕ್ ಹೊರಟ್ರೆ ಕನ್ನಡ ಸಿನಿಮಾ ಒಂದು ರಿಲೀಸ್ ಮಾಡಬೇಕು ಅಂದ್ರೆ ಆ ಸಿನಿಮಾ ನಿಜವಾಗ್ಲು ಅದು ಗಂಡದೇ ಇರಬೇಕೋ ಅಥವಾ ಇನ್ನೊಂದೋ ಗೊತ್ತಿಲ್ಲ ಎಲ್ರು ಈ ಡೆಲಿವರಿ ಪೇನ್ ಅಂತಾರಲ್ಲ ಆ ಪೇನ್ ಇಲ್ಲ ಮಗು ರಿವರ್ಸ್ ಆಗಿರುತ್ತಲ್ಲ ಆ ಪೇನ್ ಇರುತ್ತೆ ಸರ್ ಡೇಟ್ ಅನೌನ್ಸ್ ಮಾಡಿದ್ರೆ ನೈಟ್ ಮನೇಲಿ ಮಂಗಕ್ಕೆ ಬಿಡಲ್ಲ ಸರ್ ಸರ್ ನಾನು ಯೂಟ್ಯೂಬ್ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ ನಾನು ಇದರಿಂದ ಫೋನ್ ಮಾಡ್ತಿದ್ದೀನಿ ಒಂದು ಐವತ್ತರಿಂದ ಅರವತ್ ಕಾಲ್ ಬರುತ್ತೆ ಸರ್ ಒಂದು ಸಿನಿಮಾ ರಿಲೀಸ್ ಮಾಡ್ಬೇಕಂದ್ರೆ ಏನಿಲ್ಲ ಅಂದ್ರೂ ಎರಡೂವರೆ ಮೂರು ಕೋಟಿ ಕೊಡ್ತಾರೆ ಸರ್ ಪ್ರಮೋಷನ್ಗೆ ಮತ್ತೆ ಥಿಯೇಟರ್ ಕಾಂಪಿಟೇಷನ್ ಹೆಂಗಿದೆ ಗೊತ್ತಾ ಕನ್ನಡ ಸಿನಿಮಾನ ಕೇಳೋಣ ಗೊತ್ತಿಲ್ದಂಗ್ ನಾವ್ಬಿಟ್ಟಿದ್ರೆ ಅದು ಯಾವ ಲೆವೆಲ್ಗೆ ಹೋಗ್ತಿದೆ ಅಂದ್ರೆ ನಮ್ಗೊಂದು ಲೀಡರ್ಶಿಪ್ ಕ್ವಾಲಿಟಿ ಯಾರ್ದು ಒಂದು ಲೀಡರ್ಶಿಪ್ ಇಲ್ಲ ಹೆಂಗಿತ್ತು ಸರ್ ಸಿನಿಮಾ ನಾನು ಬಂದಾಗ ಇಂಡಸ್ಟ್ರಿಗೆ ಬರ್ತಾ ಇದ್ರೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂದ್ರೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ ಬಂದ್ಬಿಟ್ಟು ಸ್ಟೇಜ್ ಎಲ್ಲ ನೋಡಿ ಎಲ್ಲ ಚೆಕ್ ಮಾಡಿ ಖುಷಿ ಆಗ್ತಿತ್ತು ಈಗ ಭಯ ಆಗುತ್ತೆ ರಿಲೀಸ್ ಅಂತ ಅನೌನ್ಸ್ ಮಾಡಕ್ಕೆ ಭಯ ಆಗಿತ್ತು ಈ ಫಿಲಿಮ್ ರೆಡಿ ಆಗಿ ಒನ್ ಇಯರ್ ಆಯ್ತು ಸರ್ ಮೂರು ಸರಿ ಪ್ಲಾನ್ ಮಾಡಿದೀನಿ ರಿಲೀಸ್ ಮಾಡಕ್ಕೆ ಅಂತ ಆಗ್ತಾ ಇಲ್ಲ ಸರ್ ಎಲ್ಲ ಫುಲ್ ಬಾಡಿ ಎಲ್ಲ ಶಿವಲಿಂಗ್ ಬರುತ್ತೆ ಯಾಕಂದ್ರೆ ಯಾವ್ದು ರೈಟ್ಸ್ ತಗೋತಾ ಇಲ್ಲ ನೀವ್ಯಾರು ಅಂತಲೂ ಕೇಳ್ತಾ ಇಲ್ಲ ಸಿನಿಮಾ ರಿಲೀಸ್ ಮಾಡಕ್ಕೆ ಎರಡು ಕೋಟಿ ಬೇಕು ನಾವು ಈಗ ಸಿನಿಮಾ ಮಾಡಕ್ಕೇನೆ ಲಾಕ್ ಡೌನ್ ಆಗಿ ಕೋವಿಡ್ ಆಗಿ ಒದ್ದಾಡ್ಕೊಂಡು ಸಿನಿಮಾ ಮಾಡಿದೀನಿ ಗೆ ಎರ್ಡ್ ಕೊಟ್ಟು ಎಲ್ಲಿಂದ ತೋದು ಯಾರ್ದೋ ಸ್ಕಿಚ್ ಹಾಕಿದ್ವಿ ಯಾರು ಕೇಳಿದ್ರು ಒಂದ್ ರೂಪಾಯಿ ಹುಟ್ಟಲ್ಲ ಗಾಂಧಿನಗರಲ್ಲಿ ಒಂದು ಸೇಲ್ ಆಗಲ್ಲ ಸೊ ಕೊನೆಗೆ ಡಿಸೈಡ್ ಮಾಡಿದೆ ದೇವ್ರೊಬ್ಬಿದ್ದಾನೆ ಕನ್ನಡ ಜನತೆ ನಮ್ ಕೈ ಬಿಡಲ್ಲ ಸಿನಿಮಾ ಗೆದ್ದೆ ಗೆಲ್ಲುತ್ತೆ ಸಿನಿಮಾ ಸೂಪರ್ ಆಗಿ ಮಾಡಿದ್ದೀನಿ ಕಷ್ಟ ಬಿದ್ದು ಪ್ರೀತಿಯಿಂದ ಮಾಡಿದ್ದೀನಿ ಎಲ್ಲ ಟೆಕ್ನಿಷಿಯನ್ ಹಗ್ಲು ರಾತ್ರಿ ಒದ್ದಾಡಿದಾರೆ ಪ್ರಾಮ ಕೆಲಸ ಮಾಡಿದ್ದಾರೆ ಸಕ್ಸಸ್ ಆಗೇ ಆಗ್ತೀನಿ ಬಿಡೋದು ಬೇಡ ಅನ್ನೋ ರಿಲೀಸ್ ಪ್ಲಾನ್ ಮಾಡಿದೆ ನನಗೇನೋ ತಲೆಯಲ್ಲಿ ನಾನು ವ್ಯಾಲೆಂಟೈನ್ಸ್ ಡೇಗೆನೆ ರಿಲೀಸ್ ಮಾಡಬೇಕಂತ ಈ ಸಿನಿಮಾನೇ ಒಂಥರ ಲಕ್ಕು ಈ ಪ್ರಣೇಮು ನನ್ಗೊಂಥರ ಲಕ್ಕು ಇದೊಂಥರ ನನಗೆ ದೇವ್ರ ಗಿಫ್ಟ್ ಕೊಟ್ಟಿರೋ ತರ ಇದೆ ನಾನು ಏನು ಮಾಡ್ಬೇಕಂತ ಹೋದ್ರು ಅದು ತಗೊಳಲ್ಲ ಅದಾಗ ಅದಕ್ಕೆ ಏನು ಬೇಕು ಅನ್ನುತ್ತೋ ಅದನ್ನ ತಗೊಳುತ್ತೆ ಯಾಕಂದ್ರೆ ನಾನು ಫಸ್ಟ್ ಹೀರೋಯಿನ್ ಸೆಲೆಕ್ಟ್ ಮಾಡಿದಾಗ ನಾಲ್ಕೈದು ಜನ ಹೀರೋಯಿನ್ ರಚಿತಾರಾಮು ಆಶಿಕ ರಂಗನಾಥ್ ಸೋನಲ್ಲು ಒಂದು ಒಂದು ಇಬ್ರು ಮೂರು ಜನ ಸೆಲೆಕ್ಟ್ ಮಾಡಿ ಮೇಲೆ ಪರ್ಚೇಸ್ ಮಾಡಿದ್ವಿ ಎಲ್ಲ ಏನೇ ಶೂಟಿಂಗ್ ಹೊರಡ್ಬೇಕು ಆ ಟೈಮ್ ಅಲ್ಲಿ ನಯನ ಗಂಗೂಲಿ ಅವರು ಸೆಲೆಕ್ಟ್ ಆಗಿದ್ದಾರೆ ಈರೋನು ಅಷ್ಟೇ ರಾಜ್ ಬರೋಕ್ಕಿಂತ ಮುಂಚೆ ನಾಲ್ಕೈದು ಜನಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೀನಿ ಹೀರೋಯಿನ್ಗೂ ಅಡ್ವಾನ್ಸ್ ಕೊಡಿದ್ದೀನಿ ಅದು ಯಾವಾಗ ವಾಪಸ್ ಬಂದಿದ್ವಿ ಬಟ್ ರಾಜ್ ಬಂದ್ಮೇಲೆ ಈ ಸಿನಿಮಾಗ ಒಂದು ಏನೋ ಒಂದು ಈ ರಾಜ್ ಬೇಕ ಅನಿಸ್ತು ನನಗೆ ಸಿನಿಮಾ ನೋಡಿದ್ಮೇಲೆ ರಾಜ್ ಬಂದ್ಮೇಲೆ ಅನ್ನಿಸ್ತು ರಾಜ್ ಫಸ್ಟ್ ಡೇ ನೋಡಿದ್ವಿ ಇಬ್ರು ಮಾತಾಡಿದ್ವಿ ಸರ್ ಮಾಡಿ ಸರ್ ಗತಿ ಮಾಡಿದ್ದೀನಿ ಸೊ ನೆಕ್ಸ್ಟ್ ಹೋರಾಟ ಮಾಡ್ತಾ ಇದ್ದೀನಿ ನೀವೊಂದು ಚಾನ್ಸ್ ಕೊಟ್ಟರೆ ನಮಗೂ ಖುಷಿ ಇದೆ ಸರ್ ಬನ್ನಿ ರಾಜ್ ಇದೆ ಅಂದ್ಬಿಟ್ಟು ಕತೆ ಹೇಳಿ ಕತೆ ಹೇಳಿ ರಾಜ್ ಮಾಡಿದ್ರು ಸ್ಕ್ರಿಪ್ಟ್ ತಗೊಂಡ್ರು ಧರ್ಮಸ್ಥಳಕ್ಕೆ ಹೋಗಿದ್ ಬಂದ್ರು ಸೊ ಅವ್ರಿಗೂ ಖುಷಿ ಆಯ್ತು ಅಲ್ಲಿಂದ ಸ್ಟಾರ್ಟ್ ಆಯ್ತು ರಾಜ್ ನನ್ನ ಪಿಕ್ಚರ್ ಮಾಡ್ತಿದ್ದೀರಾ ನಂಗೆ ಗೊತ್ತಿಲ್ಲ ಇದುವರೆಗೂ ಇನ್ಮೇಲೆ ನೀವೊಂದ್ ಸ್ಟಾರ್ ಆಗ್ತೀರಾ ನಮ್ಮ ಪಿಕ್ಚರ್ ನಾವು ಸೈನ್ ಮಾಡಿ ನಾನು ಶೂಟಿಂಗ್ ಹೊರಟ್ರೆ ನಿಮ್ಗೆ ಮೂರ್ನಾಲ್ಕ್ ಫಿಲ್ಮ್ ಸಿಗುತ್ತೆ ಅಂತ ಹೇಳಿದೆ ಆಲ್ರೆಡಿ ಅವರು ನಾಲ್ಕು ಫಿಲ್ ಕಂಪ್ಲೀಟ್ ಮಾಡ್ಬಿಟ್ಟಿದ್ದಾರೆ ಇನ್ನು ನಾನು ಸೊ ಎಲ್ಲರೂ ನನಗೇನಂದ್ರೆ ಖುಷಿ ಮನೋಮೂರ್ತಿ ಸರ್ ಮನೋಮೂರ್ತಿ ಸರ್ ಟ್ಯಾಕ್ ಸಿಕ್ಕಿದ್ರಂತೆ ಎಲ್ಲ ಒಂದ್ ಕಡೆ ನಿಮ್ಮನ್ನು ಹಿಂಡದ್ರ ರುಬ್ಬಿದ್ರಾ ಅಂದ್ರೆ ನನಗಂತೂ ನನಗಂತೂ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಪಾಪ ನಿಜವಾಗ್ಲೂ ಹೇಳ್ತೀನಿ ಮನೋಮೂರ್ತಿ ಸರ್ ಮಾತ್ರ ಅದ ಎಷ್ಟು ಇದೆಯೋ ನನ್ನ ವಿಚಾರದಲ್ಲಿ ಚಿತ್ರ ಹಿಂಸೆ ಕೊಟ್ಬಿಟ್ಟಿದ್ದೇನೆ ಬಟ್ ಸರ್ ಅದು ನನ್ಗೆ ಗೊತ್ತಿಲ್ಲ ಸರ್ ಬಟ್ ಅವರು ಆಮೇಲೆ ನನ್ ನನಗೆ ಅವ್ರು ರಿವರ್ಸ್ ಆಗೋಷ್ಟೋದು ಸೊ ಇನ್ನೂ ಚೆನ್ನಾಗಿ ಮಾಡೋಣ ಇನ್ನೂ ಚೆನ್ನಾಗ್ ಮಾಡೋಣ ಸೊ ಇದೆಲ್ಲರೂ ಒಬ್ಬರಲ್ಲ ಜಯಂತ್ ಸರ್ ನಮ್ಮ ಚಿನ್ಮಯ ಅವರು ಮಂಜು ಸರ್ ಮಂಜು ಸರ್ ಆಮೇಲೆ ಮದನ್ ನರೇಣಿ ಮೇಡಮ್ ನಿಜವಾಗ್ಲೂ ಅವ್ರಿಗೆ ಆ್ಯಡ್ಸಪ್ ನಾನು ಹೇಳಿದೆ ಎಲ್ಲಿದ್ದೀನಿ ಮೇಡಮ್ ನಂಗೆ ಸಿಗ್ಲಿಲ್ಲ ನೀವು ಇಷ್ಟು ವರ್ಷ ಇಷ್ಟು ಚೆನ್ನಾಗಿ ಮಾಡಿದಾರ ನೋಡಿ ಆ ಕೋರಿಯೋಗ್ರಫಿ ಅವ್ರಿಬ್ರು ಇರೋ ಇದಕ್ಕೆ ಅಷ್ಟು ಹೆಂಗೆ ರೊಮ್ಯಾಂಟಿಕ್ ಆಗಿ ಮಾಡಿದಾರ ಮೇಡಮ್ ತುಂಬಾ ಥ್ಯಾಂಕ್ಸ್ ತುಂಬಾ ಥ್ಯಾಂಕ್ಸ್ ಮತ್ತೆ ನಮ್ಮ ನಾಗೇಶ್ ಆಚಾರ್ಯವರು ಬಗ್ಗೆ ಮಾತಾಡಬೇಕು ಅಂದ್ರೆ ಅವರು ಹತ್ತು ವರ್ಷದಿಂದ ಪರಿಚಯ ನನಗೆ ಯಾವಾಗಲೂ ಫೋನ್ ಮಾಡೋದು ಹೇಗಿದ್ದೀರಿ ಸರ್ ಅಂತ ಕೇಳೋದು ಫೋನ್ ಇಡೋದು ಸರ್ ಆಮೇಲೆ ಎಷ್ಟೋ ವರ್ಷಗಳಾದ್ರು ಈ ಫಿಲಿಮ್ ಏನ್ ಸರ್ ನಾನು ಬರೀ ಫೋನ್ ಮಾಡೋದು ಮಾತಾಡೋದು ಅಷ್ಟೇನಾ ನೀವಂತೂ ಅರ್ಥ ಮಾಡ್ಕೊಳ್ಳಿ ನಮ್ಗೊಂದು ಚಾನ್ಸ್ ಕೊಡಿ ಸರ್ ಅಂತ ಸೊ ಆ ಮನುಷ್ಯ ಅದೇನೋ ಗೊತ್ತಿಲ್ಲ ಅದ್ಭುತವನ್ನೇ ಸೃಷ್ಟಿ ಮಾಡಿದ್ದಾರೆ ಸೊ ಎಲ್ರು ನೋಡಿ ಅವ್ರ ಬಗ್ಗೆನೇ ಹೋಗ್ಲಿ ನಾನು ಹೇಳಿದ್ದೆ ಫಸ್ಟ್ ಅವ್ರು ಕರ್ಕೊಂಡು ಊಟಿಗೆ ಹೋದ್ವಿ ಹೋಗಿ ಪಾಪ ಹೆಲ್ತ್ ಇಶ್ಯೂ ಈ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಆಮ್ಲೆಟ್ ಆಗ್ತಾನೆ ಇರುತ್ತೆ ನಾನ್ ದತ್ತಣಿ ಗೆಲ್ದ ದತ್ತ ಲೊಕೇಶನ್ ಅವ್ರ ನೋಡ್ಬೇಕು ಹೆಂಗ್ ಅಂತ ಆಮೇಲೆ ಪಾಪ ಅವ್ರ ಗೆಲ್ತಿದಿತ್ತು ಇದಕ್ಕೂ ಅಷ್ಟೇ ಸರ್ ನಾಲ್ಕು ಜನ ನಾಲ್ಕು ಕ್ಯಾಮ್ರಾಮ ಕ್ಯಾಮ್ರಾಮನ್ಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ ಕೊನೆಗೆ ಇವ್ರು ಬಂದ ಆರ್ಟಿಸ್ಟ್ಗಳು ಅಷ್ಟೇ ಒಂದೊಂದು ಮದರ್ ಕ್ಯಾರೆಕ್ಟರ್ ಹೀರೋಯಿನ್ ಮದರ್ ಕ್ಯಾರೆಕ್ಟರ್ಗು ನಾಲ್ಕು ನಾಲ್ಕು ಜನ ಅಲ್ಲ ನೀವು ಅಡ್ವಾನ್ಸ್ ಕೊಟ್ಟಿರೋದ್ರಲ್ಲೇ ಒಂದು ಸಿನಿಮಾ ಮುಗೀತಿತ್ತ ಸಾಂಗ್ ರೆಕಾರ್ಡಿಂಗ್ ಮಾಡ್ಬೇಕಾಗಿತ್ತು ಸೊ ಸೊ ಈಗ ಆಗಿದೆ ಸರ್ ಫಿಲಿಮು ಫಿಲಿಮ್ ಬಗ್ಗೆ ಏನೋ ಒಂದು ಒಲವಿದೆ ನನಗೆ ಭಾಳ ಇಂಟ್ರೆಸ್ಟಿಂದ ಸಿನಿಮಾ ಮಾಡಿದ್ದೀನಿ ನಾವು ನಾನು ನನ್ನ ನಮ್ಮ ಪಾರ್ಟ್ನರ್ ಪ್ರೇಮ್ ಗಾಂಧಿನಾಗೆಲ್ಲ ಓಡಾಡ್ತು ಓಡಾಡ್ತಿದ್ರೆ ರಾಮು ಸರ್ ಹೇಳೋರು ನನಗೆ ನೀವೇನರಪ್ಪ ನೋಡಿದ್ರೆ ಅವರು ಕೋಟ್ಯಾಧೀಶ್ವರ ನಮ್ಗೆ ಹೇಳೋರು ನೀವೇನಪ್ಪ ನೀವಿಬ್ರು ಕೋಟ್ಯಾಧೀಶ್ವರು ನಿಮ್ಗೆ ಏನು ಆರಾಮಾಗಿ ಸಿನಿಮಾ ಮಾಡ್ತೀರಾ ಓಡಾಡ್ಕೊಂಡಿರ್ತೀರಾ ನೀವು ಮೋಸ್ಟ್ಲಿ ಸಿನಿಮಾ ಮಾಡಕ್ ಬಂದಿಲ್ಲ ಮಜಾ ಮಾಡಕ್ ಬಂದಿದ್ದೀರಾ ಅಂತಿದ್ರು ಸೊ ದೇವರನ್ನೇ ಹೇಳ್ತಿದ್ದೀನಿ ನಾನು ಸಿನಿಮಾನ ಭಯಾನಕ ಪ್ರೀತಿಸ್ತಿದ್ದೀನಿ ಅದೇನೋ ಅಪ್ಪಿ ತಪ್ಪಿ ನಾನು ಪ್ರೊಡಕ್ಷನ್ ಸೆಲೆಕ್ಟ್ ಮಾಡ್ಕೊಂಬಿಟ್ಟೆ ನನ್ನ ಹತ್ರ ದುಡ್ಡೇ ಇಲ್ಲ ಆದ್ರೆ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ ಇಷ್ಟೊಂದು ತಕೊಂಡ್ ಬಂದ್ಬಿಡ್ತು ಮುಟ್ಟಾದ್ಮೇಲೆ ಅಂತ ಫಿಲಿಮೇ ಬರ್ಬಿಟ್ಟಿದೆ ಸೊ ಇದ್ರ ನಡುವೆ ಈ ರಿಲೀಸ್ ಸರಿ ಪ್ಲಾನ್ ಮಾಡಿದ್ವಲ್ಲ ಪ್ಲಾನ್ ಮಾಡಿದ್ಮೇಲೆ ಮೂರ್ ಸರಿ ಟ್ರೈ ಮಾಡಿದೆ ಸರ್ ಎಲೆಕ್ಷನ್ ವರ್ಲ್ಡ್ ಕಪ್ ವರ್ಲ್ಡ್ ಕಪ್ ಆದ ತಕ್ಷಣ ದೊಡ್ಡ ದೊಡ್ಡ ಸಿನಿಮಾಗಳು ಈಗ ಹೆಂಗ ಹೋಗಿದೆ ಅಂದ್ರೆ ಅವಾಗೆಲ್ಲ ತೆಲುಗು ಸಿನಿಮಾ ತಮಿಳ್ ಸಿನಿಮಾ ರಿಲೀಸ್ ಆಗ್ತಿದ್ರೆ ಸೆಲೆಕ್ಟ್ ಸೆಂಟ್ರಲ್ ಮಾತ್ರ ಆಗ್ತಿದ್ರು ಸರ್ ಈಗ ಕೆ ಜಿ ರೋಡ್ ಅಲ್ಲೇ ಐದು ಥಿಯೇಟರ್ ಯಾವ ಸ್ಕ್ರೀನ್ ನೋಡಿ ಎಲ್ಲ ಕಡಿಮೆ ತುಂಬಿಡ್ತಾರೆ ನಾವು ಹಂಗೇ ಮುಂಚೋಗ್ಬಿಡ್ತೀವಿ ಸರ್ ಎರಡು ಪಾರ್ಕೋಸ್ಕರ ಒನ್ ಇಯರ್ ಕಾದಿದ್ದೀನಿ ಇವಾಗ ಎರಡು ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಅನಿಲ್ ಅವರು ಈಗ ಒಂದು ಹದಿನೈದು ಹಿಂದೆ ಸರ್ ಏನು ಸರ್ ಪ್ರಾಬ್ಲಮು ಹೊಸ ಏನ್ಯಾಕ್ಬಿಟ್ಟಿದ್ರನ್ಸದ ನೈಟು ಯಾಕೆ ಸರ್ ಸಿನಿಮಾ ರಿಲೀಸ್ ಆಗ್ತಿಲ್ಲ ಏನು ಬೇಕು ಹೇಳಿ ಸರ್ ನಾನು ಏನಾದ್ರು ಎಲ್ಪ್ ಮಾಡ್ಬೇಕಾ ಸರ್ ಸರ್ ಡೈರೆಕ್ಟರ್ದೇನಾರ ಪ್ರಾಬ್ಲಮ್ ಇದೆಯಾ ಹೀರೋದು ಪ್ರಾಬ್ಲಮ್ ಇದೆಯಾ ಅನೇ ದಯವಿಟ್ಟು ಏನು ಬೇಜಾರು ಮಾಡ್ಕೊಬೇಡಿ ನಾನು ಹದಿನೈದು ಸರ್ ಸಿನಿಮಾ ರಿಲೀಸ್ ಮಾಡ್ತೀನಿ ಪಾಪ ಅವ್ರು ಎಲ್ರಿಗೂ ಇದ್ರ ಬಗ್ಗೆ ಒಂದು ಕನ್ಸರ್ನ್ ಸಿನಿಮಾ ಬಗ್ಗೆ ಈ ಸಿನಿಮಾ ಬೇಗ ರಿಲೀಸ್ ಆಗಬೇಕು ಬೇಗ ರಿಲೀಸ್ ಆಗಬೇಕು ಅಂತ ಸರ್ ನೀವೇನು ಸರ್ ಈ ಟೈಮಲ್ಲಿ ಏನು ಸರ್ ಇಲ್ಲ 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 ಸೊ ಹಿಂಗಾಗಿದೆ ಸರ್ ಕೊನೆಗೆ ಎಲ್ಲ ಸ್ನೇಹಿತರುಗಳ ಒಂದು ಸಪೋರ್ಟ್ ಸರ್ ನನಗೆ ಈ ಪಿಕ್ಚರ್ನ ರಿಲೀಸ್ ಮಾಡಕ್ಕೆ ಪ್ಲ್ಯಾನ್ ಹೆಚ್ಚು ಕಡಿಮೆ ನಾನು ನಮ್ಮ ಚಿತ್ರ ಅವರು ಒಂದು ಮೂರ್ನಾಲ್ಕು ಫುಲ್ ಬಾಟ್ಲು ಕುಡ್ಕೊಂಡಿದ್ವಿ ಡೈಲಿ ಮಾತಾಡೋದು ಸರ್ ಇವರ ಪ್ಲ್ಯಾನ್ ಮಾಡೋಣ ಸರ್ ನೀವೇನಿತ್ತೆ ನಾ ನಾನು ಇದೀರೋಣ ನೀವು ರಿಲೀಸ್ ಮಾಡೋಣ ಬರ್ರೆ ನಾನು ಒಂದು ಎಡ್ ಅನ್ನೋದು ಅದ್ರ ಬಗ್ಗೆ ಚರ್ಚೆ ಮಾಡೋದು ಹೆಂಗ್ ಮಾಡೋದು ರಿಲೀಸ್ ಮಾಡೋದು ಅಂತ ಬೇಜಾರಾಗಿ ಹೋಗ್ಬಿಟ್ಟು ಪಾಪ ಅಯ್ಯಪ್ಪ ನನಗೆ ಧೈರ್ಯ ತುಂಬ್ತಾನೆ ಅವ್ರೆ ಎಲ್ರು ಧೈರ್ಯ ತುಂಬುತ್ತಿದ್ದಾರೆ ನನಗೆ ಕೈಕಾಲು ನಡ್ಗ ಸ ಅಷ್ಟು ಪ್ರಾಬ್ಲಮ್ ಇದೆ ಇವತ್ತು ಇಂಡಸ್ಟ್ರಿ ಸೊ ದಯವಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಅನ್ಸಿದೆ ಸರ್ ನನಗೆ ನಾನು ಯಾವತ್ತೂ ಇಷ್ಟೊಂದು ಮಾತೇ ಆಡಿಲ್ಲ ನಾನು ಅಲ್ಲಿ ಒಂಬತ್ತು ಫಿಲಿಮ್ ಮಾಡಿದ್ದೀನಿ ನಾನು ಯಾರಿಗೂ ಪ್ರೊಡ್ಯೂಸರ್ ಅನ್ನೋದು ಗೊತ್ತಿಲ್ಲ ನಾನೊಬ್ಬ ಇಂಡಸ್ಟ್ರಿ ಅವ್ನು ಅನ್ನೋದು ಗೊತ್ತಿಲ್ಲ ಇವತ್ತು ನಮ್ಮ ಡಾರ್ಲಿಂಗ್ ನಾಗೇಂದ್ರ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊ ಚೂ ಜಾಸ್ತಿ ಮಾತಾಡ್ತೀನಿ ಕ್ಷಮೆ ಇರಲಿ ಅಂತ ಸೊ ಅವ್ರು ಹೇಳಿದ್ಮೇಲೆ ಸರ್ ಊರೆಲ್ಲರಿಗೂ ವಯಸ್ಸಾಗಿ ಅವ್ರು ಮಾತ್ರ ಹಂಗೆ ಇದಾರೆ ಡಾರ್ಲಿಂಗು ನಿಮ್ಗೆ ಹಂಗೆ ಇರಲಿ ಒಳ್ಳೇದಾಗ್ಲಿ ಸೊ ನನ್ನೆಲ್ಲ ಟೆಕ್ನಿಷಿಯನ್ಸು ನನ್ನೆಲ್ಲ ನನ್ನ ಸಿನಿಮಾ ಟೀಮ್ನವರು ತುಂಬಾ ಹಾಕ್ ಕುರ್ಲಿ ಕೆಲಸ ಮಾಡಿದ್ದಾರೆ ಅವರೆಲ್ಲರಿಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ ನೀವೆಲ್ರು ದಯವಿಟ್ಟು ನಮ್ಮ ಇಂಡಸ್ಟ್ರಿ ಒಳ್ಳೆ ರೂಟ್ ಹೋಗ್ಬೇಕು ಅಂದ್ರೆ ನಿಮ್ ಸಹಕಾರ ತುಂಬಾನೇ ಜಾಸ್ತಿ ಬೇಕು ನೀವೆಲ್ಲ ಮನ್ಸು ಮಾಡಿದ್ರೆ ಅದನ್ನೆಲ್ಲ ಈ ಮೆಟ್ಟಿ ನಿಲ್ಬಹುದು ನಾನು ಒಂದು ಸಿನಿಮಾ ಮಾಡಿದ್ರೆ ನಾನು ಏನಕ್ಕೆ ಸಿನಿಮಾ ಮಾಡ್ತೀನಿ ಅಂದ್ರೆ ಅದೇನೋ ಗೊತ್ತಿಲ್ಲ ನನಗೆ ರಾಮು ಸಾರದು ನಾನು ಕಾಲೇಜ್ಗೆ ಹೋಗ್ತಿರ್ಬೇಕಾರೆ ಫಿಲ್ಮ್ ಶೂಟಿಂಗ್ ಹಿಡ್ತಿದ್ರು ಮಹಾಲಕ್ಷಿ ಮೇಡಮ್ ಮಹಾಲಕ್ಷಿ ಮೇಡಮ್ ನಾನ್ ಶೂಟಿಂಗ್ ನೋಡ್ತಾ ನಿಂತಿದ್ದೆ ರಾಮು ಸಾರ್ ಕಾಲ ಮಾಲಕ್ಕೂ ನಿಂತಿದ್ದೆ ಕುತ್ಕೊಂಡಿದ್ರು ಅವ್ರಿಗೆ ಛತ್ರಿ ಹಿಡಿದ್ರು ನಾನು ಅನ್ಕೊಂಡೆ ಅವರ ಯಾರು ಅಂತ ಅವರ ಪ್ರೊಡ್ಯೂಸರ್ ಅಂತ ಇನ್ನೊಂದು ಇನ್ನೊಂದ್ ನಾಲ್ಕು ಜನ ಆರ್ಟಿಸ್ಟ್ ಇದ್ರು ಅವರೆಲ್ಲ ಪಕ್ಕದಲ್ಲಿ ಕೈ ಪಕ್ಕೊಂಡು ನಿಂತಿದ್ರು ಏ ಮಗ ನಾನು ಆದ್ರೆ ಪ್ರೊಡ್ಯೂಸರ್ ಆಗ್ಬೇಕು ಅಂದ್ಬಿಟ್ಟು ಫೈನಲ್ ಡಿಗ್ರಿ ಮುಗಿದ ತಕ್ಷಣ ಹೀರೋನೇ ಫಸ್ಟ್ ಮುಗುತ್ತೆ ಸಾಧು ಅಂತ ಅದನ್ನ ಹೀರೋನೇ ಆಗ್ಬಿಟ್ಟು ಮಾಸ್ಟರ್ ಮಾಸ್ಟರ್ ಕ್ರಿಕೆಟ್ ಆಡಕ್ ಬಂದಿದ್ವಿ ನಿಮ್ಗೆ ನೀರೋ ಮಾಡ್ತೀನಿ ಅಂದ್ರೆ ಅಂದ್ರೆ ಫಿಲಿಮೆ ಆಗೋಗ್ಬಿಡ್ತು ಸೊ ಆ ಸ್ಪಿರಿಟ್ ಇತ್ತು ಸರ್ ಸೊ ನೀವೆಲ್ರು ನಿಜವಾಗ್ಲೂ ನನ್ಗೆ ಒಂದು ಸಹಕಾರ ಮಾಡಿದ್ರೆ ನಾನು ಮಾರ್ಕ್ಸ್ ಹೇಳಿದಂಗೆ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಡೋಕೆ ಟ್ರೈ ಮಾಡ್ತೀನಿ ಜಾಸ್ತಿ ಮಾತಾಡಿದೀನಿ ಅನ್ಸುತ್ತೆ ದಯವಿಟ್ಟು ಯು ಸೋ ಮಚ್ ಅಲ್ಲೇ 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 ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮಂತ ನಿರ್ಮಾಪಕರು ಅಂದ್ರೆ ಸಿನಿಮಾನ ಅಷ್ಟು ಮನಸ್ಪೂರ್ವಕವಾಗಿ ಪ್ರೀತಿ ಮಾಡೋರು ಹೆಚ್ಚೆಚ್ಚಬೇಕು ನಿಮ್ಮ ಸಿನಿಮಾಗಳನ್ನ ನಿಂತ್ಕೊಳ್ಬೇಕು ಸರ್ ತುಂಬಾ ಒಳ್ಳೇದಾಗ್ಲಿ ಇಡೀ ಸಿನಿಮಾ ತಂಡ ಒಂದು ಫೋಟೋ ಆಪರ್ಚುನಿಟಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಮನಮೂರ್ತಿ ಸರ್ ಜಯಂತ್ ಸರ್